Suddhimane ವೀಕ್ಷಕರಿಗೆ ಸ್ವಾಗತ. ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಸಿಂಗೇನ ಅಗ್ರಹಾರ ಗೌರೀಶ್ ರವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಸ್ನೇಹಿತರು ರಕ್ತದಾನ, ಆರೋಗ್ಯ ಶಿಬಿರ ಹಾಗೂ ಸಿಪಾನಿ ವೃದ್ಧಾಶ್ರಮದಲ್ಲಿ 450 ಜನ ವೃದ್ಧರಿಗೆ ಭೋಜನ, ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡುವ ಮೂಲಕ ಆಚರಣೆ ಮಾಡಿದ್ದಾರೆ. ಆನೇಕಲ್ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಗೌರೀಶ್ ರವರ 45ನೇ ಹುಟ್ಟುಹಬ್ಬದ ಅಂಗವಾಗಿ ಚಂದಾಪುರ ಸಮೀಪವಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ವಿತರಣೆ ಮತ್ತು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಮತ್ತು ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಸಿಂಗೇನ ಅಗ್ರಹಾರ ಗೌರೀಶ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅವರ ಸ್ನೇಹಿತರು ಮತ್ತು ಅಭಿಮಾನಿಗಳು ಹಾಗೂ ಗ್ರಾಮಸ್ಥರ ಜೊತೆಗೂಡಿ ವಿಭಿನ್ನವಾಗಿ ಆಚರಿಸಿದರು. ಇನ್ನು ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಸಿಂಗೇನ ಅಗ್ರಹಾರ ಗೌರೀಶ್ ರವರಿಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಗೌರೀಶಣ್ಣ ಅಭಿಮಾನಿ ಬಳಗದವರು ಮತ್ತು ಸ್ನೇಹಿತರು ಗೌರೀಶ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕುವ ಮೂಲಕ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ರಾಜಲಾಂಛನ ಸಂಸ್ಥೆ ನಡೆಸುತ್ತಿರುವ ಎಸ್ಎಸ್ಎಲ್ ಅನುತ್ತೀರ್ಣರಾದ ಮಕ್ಕಳಿಗೆ ಉಚಿತ ತರಬೇತಿ ಶಿಬಿರಕ್ಕೆ ಭೇಟಿ ನೀಡಿ ಕಲಿಕಾ ಸಾಮಗ್ರಿಗಳ ನೀಡಿ ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬಿದರು. ಇನ್ನು ಕಾರ್ಯಕ್ರಮದಲ್ಲಿ ಗುಡ್ಡಹಟ್ಟಿ ರಾಮಸ್ವಾಮಿ, ಚಂದಾಪುರ ಶ್ರೀಧರ್, ಮುತ್ತನಲ್ಲೂರು ಶ್ರೀನಿವಾಸರೆಡ್ಡಿ, ಜಯರಾಮ್ ಸರ್ಜಾ, ಬಳಗಾರನಹಳ್ಳಿ ಕುಮಾರ್, ಬಿಎಂಆರ್ ರಾಮಚಂದ್ರ, ಸಿಂಗೇನ ಅಗ್ರಹಾರ ಹರೀಶ್, ಆನಂದ್, ಸತ್ಯ, ಮುನಿರಾಜು, ಮಧು, ವೇಣು, ಶಿವಶಂಕರ್, ಮಂಜು, ಆಟೋ ಕೃಷ್ಣಪ್ಪ, ಮುನಿಯಲ್ಲಪ್ಪ, ವೆಂಕಟೇಶ್, ಸುರೇಶ್, ನಾಗೇಶ್, ಸಂತೋಷ್, ದೇವರಾಜ್ ನಾಯಕ್, ಲಿಂಗಣ್ಣ, ಕಾಂತರಾಜು ಮತ್ತು ಗೌರೀಶಣ್ಣ ಅಭಿಮಾನಿ ಬಳಗದವರು ಹಾಗೂ ವೈದ್ಯರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಬಾಣ ನೀನು ಬಂದು.
ಮಾಡಿ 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 ಎಲ್ಲ ಆಯ್ತು.
ಒಂದು ಸೆಷನ್ ಫೋಟೋ ಸೆಷನ್ ಆದ್ಮೇಲೆ ಸ್ವಲ್ಪ ಜಾಗ
ಒಂದು ಕೈ ಬೇಕಾಗ್ತದೆ.
ಅಟ್ಲೀಸ್ಟ್ ನಾವು ಅಬ್ಸರ್ವ್ ಮಾಡ್ಬೋದಲ್ಲ ಏನಾಗುತ್ತೆ ಏನು ಅಂತ.
ನಮಸ್ಕಾರ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ. ನಿಜವಾಗ್ಲೂ ನಾನು ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇವತ್ತು ನನ್ನ ಹುಟ್ಟುಹಬ್ಬದ ದಿನಾಂಕ. ಆದರೆ ನಾನು ಯಾವತ್ತು ಹುಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿ ಡೇಟು ಈ ಡೇಟು ಅಂತ ಅದನ್ನೇ ಹುಟ್ಟುಹಬ್ಬ ಮಾಡ್ಕೊತಾ ಇದ್ದೀವಿ. ನನಗೆ ಸ್ವಾರ್ಥ ಬದುಕು ಬಿಟ್ಟು ನಿಸ್ವಾರ್ಥವಾದ ಸೇವೆ ಮಾಡೋದಕ್ಕೆ ನನಗೆ ಮೊದಲು ದೇವರು ಅವಕಾಶ ಮಾಡಿಕೊಟ್ಟಿದ್ದಾನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾನು ಪ್ರತಿ ಸಲ ಆಶ್ರಮದಲ್ಲೇ ಮಾಡ್ಕೊತಾ ಇದ್ದೆ. ಇವತ್ತು ಬೆಳಗ್ಗೆ ಸಹ ಅಲ್ಲಿ ಹೋಗಿ ಅಲ್ಲಿ ಸಿಂಪಾನಿ ಆಶ್ರಮದಲ್ಲಿ ಒಂದು ದಿನದ ಊಟ ಸೇವೆಯನ್ನು ಮಾಡಿಸಿ, ತದನಂತರ ನಮ್ಮ GKY boys team, ನನ್ನ ಎಲ್ಲ ಆತ್ಮೀಯ ನನ್ನ ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ನನ್ನ ಸ್ನೇಹಿತರು ಸೇರಿ ಇವತ್ತು ಒಂದು ಭಾಳ ಪವಿತ್ರವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಜವಾಗ್ಲೂ ನನಗೆ ಭಾಳ ಆನಂದ ಆಗ್ತದೆ. ಇವತ್ತು ನೇತ್ರದಾನ, ರಕ್ತದಾನ, ಅನ್ನದಾನ ಇದು ಭಾಳ ಮೂರು ಪವಿತ್ರವಾದದ್ದು ದಾನ. ಅಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಗ್ರಾಮದಲ್ಲಿ, ನಾನು ಹುಟ್ಟಿದ ಗ್ರಾಮದಲ್ಲಿ ಸಿಂಗೇನಗರದಲ್ಲಿ ನನ್ನ ಅಣ್ತಮ್ಮಂದರು, ವಿಶೇಷವಾಗಿ ನನ್ನ ಎಲ್ಲ ಸ್ನೇಹಿತರು ಸೇರಿ ಇವತ್ತು ಇಲ್ಲೊಂದು ಬ್ಲಡ್ ಕ್ಯಾಂಪು ಮತ್ತು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ನನಗೆ ಇವತ್ತು ಭಾಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಇಂತಹ ಒಂದು ಕಾರ್ಯಕ್ರಮಗಳು ಸಾಮಾಜಿಕ ಒಂದು ಕಳಕಳಿ ಇರೋಂಥ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಗಳು ಮಾಡಿದ್ದಾದರೆ ಮತ್ತೊಬ್ಬರಿಗೆ ಒಂದು ಪ್ರೇರಣೆಯಾಗಿ ಇವತ್ತು ಅನೇಕ ಸಾಮಾಜಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ನನಗೆ ಭಾಳ ನಿಜವಾಗ್ಲೂ ನನ್ನ ಹಾರ್ಟಿಗೆ ಟಚ್ ಮಾಡಿದ್ದಾರೆ ನಮ್ಮ GKY boys. ಅವರಿಗೆ ನಾನು ಯಾವತ್ತೂ ಸದಾ ಅವರು ಚಿರಋಣಿಯಾಗಿರ್ತೀನಿ. ಇಂತಹ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾಲೂಕು ಮಟ್ಟದಲ್ಲಿ ಕೂಡ ಮಾಡಿ ಇಂಥ ಒಂದು ಬಡವ್ರಿಗೆ ಸೇವೆಯನ್ನು ಒದಗಿಸ್ಬೇಕು. ಇವತ್ತು ಅನೇಕ ಜನ ಬಂದು ಇವತ್ತು ಇಲ್ಲಿ ಒಂದು ಹೆಲ್ತ್ ಕ್ಯಾಂಪನ್ನು ಸದುಪಯೋಗ ಮಾಡ್ಕೊಂಡು ಹೋಗಿದ್ದಾರೆ. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಆರೋಗ್ಯ ಅನ್ನೋದು ಭಾಳ ಇಂಪಾರ್ಟೆಂಟು. ಅಂತಹ ನಿಟ್ಟಿನಲ್ಲಿ ಒಂದು ಆರೋಗ್ಯ ಶಿಬಿರ ಮಾಡಿರೋದು ನಮ್ಮೆಲ್ರಿಗೂ ಆಸೆ. ಇದು ನನಗೊಂದು ಭಾಳ ಸಂತೋಷದ ಕಾರ್ಯಕ್ರಮ. ಅದು ವಿಶೇಷವಾಗಿ ಇಲ್ಲಿ ಬಂದಂಥ ಮಾತೆಯರು, ನನ್ನ ತಂದೆ ತಾಯಿಗಳು ಮತ್ತು ನನ್ನ ಗುರು ಹಿರಿಯರು ಎಲ್ಲ ನಮ್ಮ ಗ್ರಾಮದ ಮತ್ತು ಹಲವಾರು ಗ್ರಾಮದಿಂದ ವಿಶೇಷವಾಗಿ ಸುಮಾರು ನಮ್ಮ ಯುವಕರು ನಮ್ಮ ಆನೇಕಲ್ ತಾಲೂಕಿನಾದ್ಯಂತ ಯುವಕರು ಬಂದು ಇವತ್ತು ನನ್ನ ಹುಟ್ಟುಹಬ್ಬದ ದಿನ ಒಂದು ರಕ್ತವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೆ ಸದಾ ನನ್ನ ಉಸಿರಿರೋವರೆಗೂ ಅವರಿಗೆ ನಾನು ಚಿರಋಣಿಯಾಗಿರ್ತೀನಿ. ಇಂತಹ ಕಾರ್ಯಕ್ರಮ ನನಗೆ ಭಾಳ ಆನಂದವನ್ನು ಕೊಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು SK Gourish ಅವರ ಹುಟ್ಟುಹಬ್ಬ ಇತ್ತು. ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಏನಿವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಇದು ನೆಪ ಮಾತ್ರಕ್ಕಷ್ಟೇ. ಇವತ್ತೇನು ಬರ್ಡೇ ಇದೆ ಅಂದ್ಬಿಟ್ಟು ಮಾಡ್ತಾ ಇಲ್ಲ ಅವರು. ಬರ್ಡೇ ಇಲ್ದಿದ್ರೂ ಸಹ ಅನೇಕ ವರ್ಷಗಳಿಂದ ಬರ್ಡೇ ಇಲ್ದಿದ್ದ ಸಂದರ್ಭಗಳಲ್ಲೂ ಸಹ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗಿನ್ನೂ ದೇವರು ಹೆಚ್ಚಿನ ಆರೋಗ್ಯ, ಆಯುಷ್ ಎಲ್ಲ ಕೊಟ್ಟು ಸಮೃದ್ಧಿಯಾಗಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದ.
ಮೊದಲನೇದಾಗಿ ನಮ್ಮ ಮಾಧ್ಯಮದವರಿಗೆ ವಂದನೆಗಳನ್ನು ಹೇಳ್ತಾ, ನಮ್ಮ ಅಣ್ಣ SK Gourish ಅವರು ಮುತ್ತನೂರು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಕರ್ನಾಟಕ ಕಟ್ಟಾಳು ಅನ್ಸ್ಕೊಂಡಿರೋಂಥ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಉಪಘಟಕದ ಅಧ್ಯಕ್ಷರಾಗಿ ಅವರು ಒಳ್ಳೆ ಕಾರ್ಯವನ್ನು ನಡೆಸ್ಕೊಂಡು ಬರ್ತಾಯಿದ್ದಾರೆ. ಈಗ ವರ್ಷ ವರ್ಷ ಅವರು ವಿಚಿತ್ರವಾಗಿ ಒಂದು ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾಡ್ತಾರೆ. ಒಂದು ವರ್ಷದಲ್ಲಿ ಮಾಡ್ತಾ ಇದ್ದಕ್ಕೆ ಇನ್ನೊಂದು ವರ್ಷಕ್ಕೆ ಹೆಚ್ಚವಾಗಿ ಯಾವ ಥರ ಮಾಡಬೇಕಂತ ಅವರು ಯೋಚನೆ ಮಾಡಿ ಸಮಾಜ ಮುಖಿ ಒಳ್ಳೆ ಯಾವ ಥರ ಜನಗಳಿಗೆ ಒಳ್ಳೇದಾಗಬೇಕು ಅಂತ ಅವರು ಅರ್ಥಪೂರ್ವಕವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಬೆಳಗ್ಗೆ ಎದ್ದು ಅವರು ಇವತ್ತು 45ನೇ ಹುಟ್ಟುಹಬ್ಬದ ಅಂಗವಾಗಿ ಅವರು ಬೆಳಗ್ಗೆ ಎದ್ದು ವರ್ಷ ವರ್ಷ ಹೋದಂಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆಗಳು, ನಮ್ಮ ಮನೆ ದೇವರು ಎಲ್ಲಮ್ಮನ ಆಶೀರ್ವಾದ ಪಡ್ಕೊಳಕ್ಕೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಅದಾದಮೇಲೆ ರುದ್ರಾಕ್ಷರಮದಲ್ಲಿ ಒಂದು ಅನ್ನದಾಸೋಹವನ್ನು ಮಾಡಿ, ಯಾವ ಸ್ನೇಹಿತರು ಕಚೇರಿಗಳಲ್ಲಿ ಅವರು ಸ್ನೇಹಿತರು ಒಂದು ಸ್ಕೂಲಲ್ಲಿ ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆ ಒಂದು ಸಿಹಿ ಹಂಚೋ ಕೆಲಸವನ್ನು ಮಾಡಿದ್ದಾರೆ. ಆಮೇಲೆ ಓದೋಕ್ಕೆ ಮೇಯ್ನ್ ಬೇಕಾಗಿರೋದು ಒಂದು ಬುಕ್ಕು, ಒಂದು ಪೆನ್ನು. ಅದನ್ನು ನಮ್ಮ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ನಾಯಕರಾದಂಥ ಡಾಕ್ಟರ್ ಬಿ ಅಂಬೇಡ್ಕರ್ ಸಾಹೇಬರು ಹೇಳಿದ್ದಾರೆ, ನಾವು ಓದಲಿಕ್ಕೆ ಏನು ಬೇಕೋ ಸಹಾಯ ಮಾಡಬೇಕು ಅಂತ. ಆ ಕಾರ್ಯಕ್ರಮ ಒಂದು ಬುಕ್ಕು ಒಂದು ಪೆನ್ ಕೊಡೋ ಒಳ್ಳೇದು ಕೆಲಸ ಮಾಡಿದ್ದಾರೆ.
ಯುವಕರ ಆಶಾಕಿರಣ, ನನ್ನ ತಂದೆ ತಾಯಿ ಸಮಾನನಾದ ನನ್ನ ಪ್ರೀತಿಯ ಗೌರೀಶಣ್ಣನವರಿಗೆ 45ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುರ್ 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 ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚಿನ ಮಟ್ಟ ಸಮಾಜ ಸೇವೆಯನ್ನು ಓದಿಸೋಕೆ ಆ ದೇವರ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಏನೇ ಒಂದು ಮುತ್ತ ಗ್ರಾಮ ಪಂಚಾಯಿತಿಯ ಸದಸ್ಯರಂತ ಎಸ್.ಕೆ. ಗೌರೀಶ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಏನೇ ಒಂದು ಈ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದು ರಕ್ತದಾನ ಶಿಬಿರ ಮತ್ತು ಅನೇಕ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಮತ್ತು ಅವರಿಗೆ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ. ಅವರು ಇನ್ನೂ ಹೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತೀನಿ. ನಾನು ಶುಭಾಶಯಗಳನ್ನು ಕೋರ್ತೇನೆ.
ನನ್ನ ಸ್ನೇಹಿತ ಎಸ್.ಕೆ. ಗೌರೀಶ್ ಅವರ 45ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಮಾಜದಲ್ಲಿ ಉತ್ತಮ ಸಂದೇಶವನ್ನು ಕೊಡಬೇಕು, ನಾಲ್ಕು ಜನಕ್ಕೆ ಮಾದರಿಯಾಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ರಕ್ತದಾನ ಶಿಬಿರ ಮತ್ತು ನೇತ್ರದಾನ ಶಿಬಿರ ಮತ್ತು ಆರೋಗ್ಯ ಶಿಬಿರ, ವಿಶೇಷವಾಗಿ ಯಾರೂ ಮಾಡದಂಥ ಕೆಲಸವನ್ನು ನನ್ನ ಸ್ನೇಹಿತ ಇವತ್ತು ಮಾಡಿದ್ದು ಒಂದು ಜಗಮೆಚ್ಚಂಥ ಕೆಲಸ. ಅದೇ ರೀತಿ ಬರ್ತ್ಡೇ ಇರೋ ಉದ್ದೇಶದಿಂದ ನಾನು ಕರೆ ಮಾಡಿ ಕೇಳಿದೆ. ಈ ಒಂದು ಶಾಲೆಯಲ್ಲಿ ಒಂದು 50 ಜನ ಮಕ್ಕಳನ್ನ ಇಟ್ಕೊಂಡು ಒಂದು ಉಚಿತವಾಗಿ ಒಂದು ಟ್ಯೂಷನ್ ಮಾಡ್ತಾಯಿದ್ದೀವಿ, ಬಾ ನಾವು ಒಂದು ಏನೋ ಒಂದು ಆತಿಥ್ಯವನ್ನು ಕೊಡ್ತೀವಿ, ಅದನ್ನ ಸ್ವೀಕಾರ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಅವರು ಬಂದರು, ಶಾಲೆ ಮಕ್ಕಳಿಗೆ ಒಂದು ಸ್ವಲ್ಪ ನಾಲ್ಕು ಬುದ್ಧಿ ಮಾತು ಹೇಳಿದ್ರು. ಹಾಗೆ ಅವರು ಒಂದು ಪ್ರೀತಿಯಿಂದ ಒಂದು ಏನೋ ನೋಟ್ ಪುಸ್ತಕವನ್ನು ದಾನ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇದೇ ರೀತಿ ಇನ್ನೂ ಸಾವಿರಾರು ಬಡ ಮಕ್ಕಳಿಗೆ ಅನುಕೂಲ ಮಾಡಲಿ ಅಂತೇಳಿ ವಿಶ್ ಮಾಡ್ತೇನೆ.
ಮೊದಲನೇದಾಗಿ ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊಳ್ಳತಕ್ಕಂಥ ಶ್ರೀಯುತ ಗೌರೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ನಾನು ನೋಡ್ತಾ ಇದ್ದಂಗೆ ಬೆಳಗ್ಗೆಯಿಂದ ಅವರು ಕಂಟಿನ್ಯೂಯಸ್ ಆಗಿ ಇದುವರೆಗೂ ಸಂಜೆವರೆಗೂ ಸಮಾಜ ಸೇವೆಗಳನ್ನ ವಿಪರೀತ ಮಾಡ್ತಾನೆ ಬರ್ತಾ ಇದ್ದಾರೆ. ಬ್ಲಡ್ ಡೊನೇಷನ್ ಕ್ಯಾಂಪ್ ಆಗಿರ್ಬೋದು, I checkup camp ಆಗಿರ್ಬೋದು, ಈಗ ಮಕ್ಕಳಿಗೆ ಯಾರು SLCನಲ್ಲಿ ಅನುತ್ತೀರ್ಣರಾದರು ಅವರಿಗೆ ಬಂದು ಇಲ್ಲಿ ಪುಸ್ತಕಗಳನ್ನು ಕೊಟ್ಟು ಅವರಿಗೆ SLC ಅನ್ನೋದು ಎಷ್ಟು ಮುಖ್ಯ ಆಗ್ತವೆ, ವಿದ್ಯಾಭ್ಯಾಸ ಎಷ್ಟು ಮುಖ್ಯ ಆಗ್ತವೆ ಅನ್ನೋದನ್ನು ವಿಚಾರವಾಗಿ ಒಂದೆರಡು ಮಾತಾಡಿದ್ದಾರೆ. ಅಂದರೆ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸ, ಆರೋಗ್ಯ ಎಲ್ಲ ಸಮಾಜದಲ್ಲಿ ಏನೇನು ಬೇಕಾಗಿರ್ತವೋ ಆ ಎಲ್ಲ ಕೆಲಸಗಳನ್ನ ಒಂದು ದಿನ 24 ಗಂಟೆ ಸಮಾಜ ಸೇವೆಗಂತಲೇ ಮೀಸಲಿಟ್ಟು ಬೆಳಗ್ಗೆಯಿಂದ ಅವರು ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮ ಮಾಡ್ಬೋದೋ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಬೆಂಬಲಿಗರು ಸಹ ಅವರಿಗೆ ಪ್ರೋತ್ಸಾಹ ಕೊಟ್ಟು ಇನ್ನೂ ಅನೇಕ ಅನೇಕ ಕಾರ್ಯಗಳನ್ನ ಮಾಡಿಸೋದಕ್ಕೆ ಅವರು ತಮ್ಮ ತನು ಮನ ಧನ ಎಲ್ಲವನ್ನೂ ಅರ್ಪಣೆ ಮಾಡ್ತಾ ಇದ್ದಾರೆ. ಬರೀ ಇವತ್ತೊಂದಿನ ಹೇಳೋದಲ್ಲ, ಏನೋ ಜನ್ಮದಿನ ಅಂತ ವರ್ಷ ಪೂರ್ತಿ ನಾವು ನೋಡ್ದಂಗೆ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ, ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ, ಸೇವೆಗಳಲ್ಲಿ ಭಾಗಿಯಾಗಿದ್ದಾರೆ, ಪ್ರತಿಯೊಂದು ಕೆಲಸನ ಮಾಡ್ತಾ ಇದ್ದಾರೆ. ಅದರಲ್ಲೂ ಈಗೇನು ಕಾರ್ಯಕ್ರಮ ಬಂದಿದ್ದೀವಿ, ಶ್ರೀಯುತ ಗಣೇಶ್ ಅವರ ನೇತೃತ್ವದಲ್ಲಿ ನಡೆಯುತ್ತಾ ಇರ್ತಕ್ಕಂಥ SSLC ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಮತ್ತೆ ಅವರಿಗೆ ಓದಿ ಅವರು SLCನ ತನ್ನ ಮೆಟ್ಟಿಲುಗಳನ್ನ ಮುಂದುವರಿಸಿ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋ ಏನು ಗುರಿ ಇಟ್ಕೊಂಡಿದ್ದಾರೆ, ಅದು ಸಕ್ಸಸ್ ಆಗಲಿ. ಈ ವಿಚಾರದಲ್ಲಿ ನಾನು ಗಣೇಶ್ ಸರ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಅಂತ ಗೌರೀಶ್ ಅಣ್ಣವ್ರು ಬಂದು ಅವರ ಮಕ್ಕಳೆದುರುಗಡೆ ಕೇಕ್ ಕಟ್ ಮಾಡಿಸಿ ಅವರು ಒಂದೆರಡು ಮಾತುಗಳಾಡಿದ್ದಾರೆ. ಗೌರೀಶ್ ಅಣ್ಣವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಅವರು ಹೀಗೆ ಸದಾ ಏನು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರಲಿ ಅಂತ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.